ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್. ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇಂದು ನಾವು ಒತ್ತಡದ ಜಗತ್ತಿನಲ್ಲಿ ಬದುಕ್ತಾ ಇದ್ದೀವಿ. ನೀವು ಸೋಷಿಯಲ್ ಮೀಡಿಯಾಕ್ಕೆ ಹೋದರೆ ಒಂದು ಸಾವಿರಾರು ವಿಡಿಯೋಗಳು ನಿಮಗೆ ಸಿಕ್ಕುತ್ತೆ. ಒತ್ತಡದ ನಿರ್ವಹಣೆಗೆ, ಒತ್ತಡ ನಿವಾರಕಗಳು ಏನು, ಒತ್ತಡನ ನಾವು ಯಾವ ರೀತಿ ನಿಯಂತ್ರಣ ಮಾಡಬಹುದು, ಈ ರೀತಿ ವಿಚಾರಗಳನ್ನು ಬಹಳಷ್ಟು ಮಂದಿ ಹೇಳ್ತಾ ಇರ್ತಾರೆ. ಅದರಲ್ಲಿ ಬಹಳ ಪ್ರಮುಖವಾದದ್ದು ಒತ್ತಡ ನಿರ್ವಹಣೆಯಲ್ಲಿ ಪ್ರಮುಖವಾದ ಅಂಶ ಯಾವುದು ಅಂತಂದರೆ ಒತ್ತಡದ ನಿರೋಧಕಗಳನ್ನು ನಾವು ಸೇವನೆ ಮಾಡೋದು. ಹಾಗಾದರೆ ಒತ್ತಡ ನಿರೋಧಕ ಏನು ಅಂತ ನಾವು ನೋಡೋದಾದರೆ ಇದನ್ನು ನಾವು ಅಡಾಪ್ಟೋಜನ್ ಅಂತ ಕರಿತೀವಿ. ನಮಗೆ ಗೊತ್ತಿಲ್ಲದೆ ಬೇಕಾದಷ್ಟು ಸಸ್ಯಗಳು, ಗಿಡಮೂಲಿಕೆಗಳು ಅಡಾಪ್ಟೋಜನ್ ಅಥವಾ ಒತ್ತಡ ನಿರೋಧಕಗಳಾಗಿ ಕೆಲಸ ಮಾಡುತ್ತೆ. ಇವುಗಳ ಸೇವನೆಯಿಂದ ನಮ್ಮ ದೇಹದಲ್ಲಿ ಉಂಟಾಗುವಂತಹ ಕೆಲವೊಂದು ರಾಸಾಯನಿಕ ಕ್ರಿಯೆಗಳನ್ನು ನಾವು ನಿಯಂತ್ರಣ ಮಾಡಬಹುದು. ಇದನ್ನು ಆಯುರ್ವೇದದಲ್ಲಿ, ಅದು ಭಾರತದ ಬಹಳ ಪುರಾತನವಾದ ಒಂದು ವೈದ್ಯ ಪದ್ಧತಿ ಎನ್ನಬಹುದು. ಇದರಲ್ಲಿ ಬಹಳ ಅದ್ಭುತವಾಗಿ ಇದನ್ನು ಬಳಕೆ ಮಾಡ್ತಾರೆ. ಆದರೆ ಜನಸಾಮಾನ್ಯರಿಗೆ ಇದರ ಅರಿವಿಲ್ಲ. ಅಲ್ಲಿ ಬಳಕೆ ಮಾಡುವ ಕೆಲವೊಂದು ಗಿಡಮೂಲಿಕೆಗಳು ಒತ್ತಡ ನಿರೋಧಕವಾಗಿ ಕೆಲಸ ಮಾಡುತ್ತೆ. ನಾವು ದಿನನಿತ್ಯದ ದೈನಂದಿನ ಕೆಲಸದಲ್ಲಿ ಒತ್ತಡವನ್ನು ಅದ್ಭುತವಾಗಿ ನಿರ್ವಹಣೆ ಮಾಡೋದಕ್ಕೆ ನಮಗೆ ಸಹಾಯ ಮಾಡುತ್ತೆ. ಆದರೆ ಯಾವ ಯಾವ ಗಿಡಮೂಲಿಕೆಗಳನ್ನು ಬಳಸಿದ್ರೆ ಒತ್ತಡ ನಿರ್ವಹಣೆ ಬಹಳ ಅದ್ಭುತವಾಗಿ ಮಾಡಬಹುದು ಅನ್ನೋದನ್ನು ನಾವು ನೋಡೋದಾದರೆ ಅದರಲ್ಲಿ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸೋದು ಅಶ್ವಗಂಧ. ಅಶ್ವಗಂಧದ ಬಗ್ಗೆ ಆಯುರ್ವೇದದಲ್ಲಿ ಬಹಳಷ್ಟು ಹೇಳ್ತಾರೆ. ಆದರೆ ದೇಹದ ಒಳಗಡೆ ಅದು ಯಾವ ರೀತಿಯ ಕ್ರಿಯೆ ಮಾಡುತ್ತೆ ಅಂತ ಯಾರು ಹೇಳಲ್ಲ. ಇದನ್ನು ಬಳಕೆ ಮಾಡಿ ನಿಮಗೆ ಒಳ್ಳೆ ಉತ್ತಮ ಫಲಿತಾಂಶ ಸಿಕ್ಕುತ್ತೆ ಅಂತಾರೆ. ಆದರೆ ದೇಹದ ಒಳಗಡೆ ಅದು ಯಾವ ರಾಸಾಯನಿಕ ಕ್ರಿಯೆಗಳನ್ನು ಮಾಡ್ಯುಲೇಟ್ ಮಾಡುತ್ತೆ, ಆ್ಯಕ್ಟಿವೇಟ್ ಮಾಡುತ್ತೆ, ಯಾವ ಜೀನ್ಸ್ನ ಆ್ಯಕ್ಟಿವೇಟ್ ಮಾಡುತ್ತೆ ಅಂತ ಸಾಮಾನ್ಯವಾಗಿ ಯಾರು ತಿಳಿಸಲ್ಲ. ಹಾಗಾಗಿ ಈ ಅಡಾಪ್ಟೋಜೆನ್ ಅಥವಾ ಒತ್ತಡ ನಿರೋಧಕಗಳಲ್ಲಿ ಬಹಳ ಪ್ರಮುಖವಾದ ಮೊದಲನೇ ಸ್ಥಾನದಲ್ಲಿರೋದು ಅಶ್ವಗಂಧ. ಇದರ ಜೊತೆಯಲ್ಲಿ ಇನ್ನೂ ಕೆಲವು ಅಡ್ಯಾಪ್ಟೋಜನ್ಗಳಿರುತ್ತೆ. ಅದು ಅತ್ಯಂತ ಒಂದು ಸುಲಭವಾಗಿ ದೊರಕಂಥದ್ದು. ಇದು ಗಿಡಮೂಲಿಕೆಗಳಾಗಿರಬಹುದು. ಇದನ್ನು ನಾವು ಒಂದು ಚೂರ್ಣದ ಥರ ಸೇವನೆ ಮಾಡಬಹುದು, ಅಥವಾ ಇದು ಟ್ಯಾಬ್ಲೆಟ್ಗಳು ಸಿಕ್ಕುತ್ತೆ. ಕೆಲವೊಂದು ಪಾನೀಯಗಳನ್ನು ಇದರಲ್ಲಿ ಮಾಡ್ಕೊಂಡು ಕುಡಿಬಹುದು. ಇದನ್ನು ಬೇರೆ ಬೇರೆ ವಿಧಾನದಲ್ಲಿ ಬಳಕೆ ಮಾಡ್ತಾ ಬರಬಹುದು. ಇದು ವಿಷಕಾರಕಗಳಲ್ಲ, ಮತ್ತು ಇದರಲ್ಲಿ ಯಾವುದೇ ರೀತಿಯ ಬೇರೆ ಥರದ ರಾಸಾಯನಿಕಗಳು, ಸಿಂಥೆಟಿಕ್ ಅಂತೀವಲ್ಲ, ಆ ಥರದ ಯಾವುದೇ ರಾಸಾಯನಿಕಗಳು ಇರೋದಿಲ್ಲ. ಹಾಗಾಗಿ ಇದು ದೇಹಕ್ಕೆ ಅತ್ಯಂತ ಪೂರಕವಾದುದು. ಇದರಿಂದ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳು ಸಹ ಉಂಟಾಗೋದಿಲ್ಲ. ಎರಡನೆಯದು ಬಹಳ ಪ್ರಮುಖವಾದ ಅಡ್ಯಾಪ್ಟೋಜೆನ್ ಅಥವಾ ಒತ್ತಡ ನಿರೋಧಕ ಯಾವುದು ಅಂತಂದರೆ ಕೃಷ್ಣ ತುಳಸಿ ಅಂತ ಹೇಳ್ತೀವಿ. ಕೃಷ್ಣ ತುಳಸಿ ಬಹಳಷ್ಟು ನೀವು ಅದು ಸ್ವಲ್ಪ ಕಪ್ಪಗಿರುತ್ತೆ, ಬೇರೆ ತುಳಸಿ ನಾವು ರೆಗ್ಯುಲರ್ ನೋಡುವಂಥದ್ದು ಒಂದು ಗ್ರೀನ್ ಕಲರ್ ಇರುತ್ತೆ, ಆದರೆ ಕೃಷ್ಣ ತುಳಸಿ ಬಣ್ಣದಲ್ಲಿ ಸ್ವಲ್ಪ ಅದು ಡಾರ್ಕ್ ಕಲರ್ ಇರುತ್ತೆ. ಇದನ್ನು ನಾವು ಔಷಧವಾಗಿ ಬೇಕಾದಷ್ಟು ಕಡೆ ನಾವು ಬಳಕೆ ಮಾಡ್ತೀವಿ. ಆದರೆ ಇದು ಒಂದು ಉತ್ತಮವಾದ ಅಡ್ಯಾಪ್ಟೋಜನ್, ಅಂದರೆ ಒತ್ತಡ ನಿರೋಧಕವಾಗಿ ಇದು ಕೆಲಸ ಮಾಡುತ್ತೆ. ನಿಮಗೆ ಗೊತ್ತಿರ್ಬೋದು, ಕೃಷ್ಣನಿಗೆ ಅಥವಾ ವಿಷ್ಣುವಿಗೆ ತುಳಸಿ ಅನ್ನೋದು ತುಂಬ ಒಂದು ಪ್ರಿಯವಾದುದು ಅಂತ. ಹಾಗಾಗಿ ಕೃಷ್ಣನ ಕೈಯಲ್ಲಿರುವ ಕೊಳಲು ಸಹ ಒತ್ತಡ ನಿರೋಧಕವಾಗಿ ಕೆಲಸ ಮಾಡುತ್ತೆ, ಸ್ಟ್ರೆಸ್ ರಿಲೀಸ್ ಥರ ಮಾಡುತ್ತೆ. ಅದೇ ರೀತಿ ಈ ತುಳಸಿಯನ್ನು ಸಹ ಒತ್ತಡ ನಿರೋಧಕವಾಗಿ ಕೆಲಸ ಮಾಡುತ್ತೆ. ಇದರ ಜೊತೆಗೆ ಕೆಲವೊಂದು ಅಣಬೆಗಳು, ರಿಷಿ ಅಣಬೆ ಅಂತ ಕರೀತಾರೆ, ಅದು ಬಹಳ ಉತ್ತಮವಾದ ಒಂದು ಒತ್ತಡ ನಿರೋಧಕ ಅನ್ಬೋದು. ಹೀಗೆ ಬೇಕಾದಷ್ಟು ನಮ್ಮ ಸುತ್ತಮುತ್ತಲೂ ನೋಡುವಂತಹ ಕೆಲವೊಂದು, ಅದರಲ್ಲೂ ಕರ್ಕ್ಯುಮಿನ್, ಅರಿಶಿನವೂ ಸಹ ಒತ್ತಡ ನಿರೋಧಕವಾಗಿ ಕೆಲಸ ಮಾಡುತ್ತೆ. ಇವುಗಳನ್ನು ನಾವು ಬಳಕೆ ಮಾಡಿಕೊಂಡು ನಮ್ಮ ಒತ್ತಡವನ್ನು ಒಂದು ಮಟ್ಟಿಗೆ ಇವುಗಳ ಸಹಾಯದಿಂದನೂ ಸಹ ನಿಯಂತ್ರಣ ಮಾಡಬಹುದು. ಕಾರಣ, ಇವುಗಳು ನಮ್ಮ ದೇಹದಲ್ಲಿ ಹೋದಂಥ ಸಂದರ್ಭದಲ್ಲಿ ದೇಹದಲ್ಲಿ ಬೇಕಾದಷ್ಟು ರಾಸಾಯನಿಕ ಕ್ರಿಯೆಗಳನ್ನು ಉಂಟು ಮಾಡುತ್ತೆ. ಅದರಲ್ಲಿ ಮೊದಲನೇದಾಗಿ ಆ್ಯಂಟಿ ಇನ್ಫ್ಲಮೇಟರಿ. ನಮಗೆ ಗೊತ್ತಿಲ್ಲದಂತೆ ಒತ್ತಡ ಉಂಟಾದಾಗ ಕೆಲವೊಂದು ರಾಸಾಯನಿಕ ಕ್ರಿಯೆಗಳು ನಡೆಯುತ್ತೆ. ಅದು ನಮ್ಮ ಉರಿಯೂತ ಅಥವಾ ಇನ್ಫ್ಲಮೇಷನ್ನ ಜಾಸ್ತಿ ಮಾಡಿರುತ್ತೆ, ಅದು ನಮಗೆ ಗೊತ್ತೇ ಇರೋದಿಲ್ಲ. ನಂತರದ ದಿನಗಳಲ್ಲಿ ಅದರಿಂದ ನಮಗೆ ನಾನಾ ರೀತಿಯ ಆರೋಗ್ಯಕ್ಕೆ ಸಂಬಂಧಿಸಿದಂಥ ತೊಂದರೆಗಳು ಉಂಟಾಗ್ಬೋದು. ಹಾಗಾಗಿ ಇವುಗಳ ಬಳಕೆ ನಾವು ಪ್ರತಿದಿನ ಮಾಡೋದ್ರಿಂದ ಇದು ಇನ್ಫ್ಲಮೇಷನ್ನ ತಗ್ಗಿಸ್ತಾ ಬರುತ್ತೆ. ಇದರ ಜೊತೆಯಲ್ಲಿ ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಇವುಗಳು ಕೆಲಸ ಮಾಡುತ್ತೆ. ಆ್ಯಂಟಿ ಆಕ್ಸಿಡೆಂಟ್ ಅಂದರೆ ದೇಹದಲ್ಲಿ ಬಿಡುಗಡೆಯಾಗುವ ರಾಸಾಯನಿಕಗಳನ್ನು, ಅದರಲ್ಲೂ ಪ್ರಮುಖವಾಗಿ ವಿಷಯುಕ್ತ ರಾಸಾಯನಿಕಗಳನ್ನು ನಿಷ್ಕ್ರಿಯಗೊಳಿಸುವಂತಹ ಕೆಲಸ. ಹಾಗಾಗಿ ಇವುಗಳ ಬಳಕೆಯಿಂದ ಈ ಒಂದು ವಿಷಗಳನ್ನು ದೇಹ ಹೊರ ಹಾಕೋದ್ರಿಂದ ತಕ್ಕ ಮಟ್ಟಿಗೆ ನಾವು ಒತ್ತಡದ ನಿವಾರಣೆಯನ್ನು ಮಾಡಬಹುದು. ಅಶ್ವಗಂಧದ ಬಳಕೆನ ನಾವು ಮಾಡಿದಾಗ ಇದು ಒಂದು ಸೆಲ್ಯುಲಾರ್ ಎನರ್ಜಿ ಅಂತ ಕರೀತಾರೆ. ಅಂದರೆ ನಮ್ಮ ಜೀವಕೋಶದಲ್ಲಿರುವ ಮೈಟೋಕಾಂಡ್ರಿಯನ್ನು ರಿಜುವಿನೇಟ್ ಮಾಡ್ತಾ ಬರುತ್ತೆ. ಹಾಗಾಗಿ ನಮಗೆ ಹೆಚ್ಚಿನ ಶಕ್ತಿಯನ್ನು ನೀಡೋದ್ರಿಂದ ಲೋ ಎನರ್ಜಿ ಆಗಲಿ, ಎನರ್ಜಿ ಬರ್ನ್ಔಟ್ ಆಗಿರೋದು, ಇದನ್ನೆಲ್ಲವನ್ನು ಸರಿದೂಗಿಸೋದಕ್ಕೆ ವೈದ್ಯರು ಹೇಳ್ತಾರೆ ಅಶ್ವಗಂಧ ಸೇವನೆ ಮಾಡಿ ತುಂಬ ಚೆನ್ನಾಗಿ ಆಗ್ತೀರಾ ನೀವು ಅಂತ. ಕಾರಣ ಏನಂತಂದರೆ ಇದು ಮೈಟೋಕಾಂಡ್ರಿಯವನ್ನು ರಿಜುವಿನೇಟ್ ಮಾಡ್ತಾ ಬರುತ್ತೆ. ಹಾಗಾಗಿ ashwagandha it's a very good adaptogen ಅಂತ ಅನ್ಬೋದು. ಅದರ ಸೇವನೆಯಿಂದ ದೈಹಿಕ ಮಾನಸಿಕ ಆರೋಗ್ಯ ತುಂಬ ಚೆನ್ನಾಗಿ ವೃದ್ಧಿ ಆಗ್ತಾ ಬರುತ್ತೆ. ಅಶ್ವಗಂಧ ಅಥವಾ ಈ ಅಡ್ಯಾಪ್ಟೋಜನ್ ಇನ್ನೂ ಬಹಳಷ್ಟು ಇದ್ರ ಜೊತೆ ಇದೆ. ಗ್ರೀನ್ ಟೀಗಳಲ್ಲೂ ನಾವು ಅಡ್ಯಾಪ್ಟೋಜನ್ಗಳನ್ನು ನೋಡಬಹುದು. ಇವುಗಳ ಬಹಳ ಪ್ರಮುಖವಾದ ಕೆಲಸ ಏನು ಅಂತಂದರೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್. ಅದರಲ್ಲೂ ಮುಖ್ಯವಾಗಿ HPA Axis ಅಂತ ಕರಿತೀವಿ. HPA Axis ಅಂದರೆ ಹೈಪೋಥಲಾಮಸ್ ಪಿಟ್ಯೂಟರಿ ಎಡ್ರಿನಲ್ ಆಕ್ಸಿಸ್ ಅಂತ.
ಬಹಳಷ್ಟು ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ, ನಮಗೆ ಯಾವುದಾದರೂ ಒತ್ತಡ ಕಾರಕಗಳನ್ನು ನಾವು ನೋಡಿದಾಗ ನಮ್ಮ ಹೈಪೋಥಾಲಾಮಸಿಂದ CRH corticotropic releasing hormone ಅಂತ ಒಂದು ಹಾರ್ಮೋನು ಬಿಡುಗಡೆಯಾಗುತ್ತೆ. ಅದು ನಂತರ ನಮ್ಮ ಪಿಟ್ಯೂಟರಿ ಗ್ರಂಥಿಯ ಮೇಲೆ ಅದು ಒಂದು ಪ್ರಕ್ರಿಯೆಯನ್ನು ಮಾಡಿ ಅಲ್ಲಿ ACTH ಅಥವಾ ಅಡ್ರಿನೋಕಾರ್ಟಿಕೋಟ್ರೋಪಿಕ್ ಹಾರ್ಮೋನ್ನ ಬಿಡುಗಡೆ ಮಾಡುತ್ತೆ. ಅದು ನಂತರ ಎಡ್ರಿನಲ್ ಗ್ಲ್ಯಾಂಡ್ ಮೇಲೆ ಅದರ ಒಂದು ಟಾರ್ಗೆಟ್ ಆರ್ಗನ್ ಅದು ಅಲ್ಲಿ ಹೋಗಿ ಅಲ್ಲಿ ಕಾರ್ಟಿಸಾಲ್ ಅನ್ನುವ ಇನ್ನೊಂದು ಹಾರ್ಮೋನನ್ನು ಬಿಡುಗಡೆ ಮಾಡುತ್ತೆ. ಕಾರ್ಟಿಸಾಲ್ ಬಹಳ ಪ್ರಮುಖವಾದ ಒತ್ತಡದ ಹಾರ್ಮೋನ್. ಹಾಗಾಗಿ ಈ ಅಶ್ವಗಂಧನ ನಾವು ಬಳಕೆ ಮಾಡ್ತಾ ಬಂದರೆ, ಈ ಅಡ್ಯಾಪ್ಟೋಜನ್ಗಳು ಯಾವುದಾದ್ರೂ ಆಗಬಹುದು, ಇದರಲ್ಲಿ ಬಳಕೆ ಮಾಡ್ತಾ ಬಂದರೆ HPA ಆಕ್ಸಿಸನ್ನು ಬಹಳ ಅದ್ಭುತವಾಗಿ ಮಾನಿಟರ್ ಮಾಡ್ತಾ ಬರುತ್ತೆ. ಸಣ್ಣ ಸಣ್ಣ ವಿಚಾರಗಳಿಗೂ ನಮಗೆ ಒತ್ತಡ, HPA axis ಸಣ್ಣ ಸಣ್ಣ ವಿಚಾರಗಳಿಗೂ ಒತ್ತಡ ಕಾರಕ ಅಂತ ತಗೊಳುತ್ತೆ. ಅದನ್ನು ತಗೊಳ್ಳದೇ ಇದ್ದ ಹಾಗೆ ನಮ್ಮ HPA ಆಕ್ಸಿಸನ್ನು ಅದು ಕಂಟ್ರೋಲ್ ಮಾಡ್ತಾ ಬರುತ್ತೆ. ಈಗ ಏನೋ ಒಂದು ನೋಡ್ತೀವಿ, ಅದು ನಿಜವಾಗ್ಲೂ ಒತ್ತಡ ಉಂಟು ಮಾಡದೇ ಇದ್ದರೂ ಸಹ ಕೆಲವೊಮ್ಮೆ ನಮಗೆ ಎಷ್ಟು ಸೆನ್ಸಿಟಿವ್ ಆಗಿರ್ತೀವಿ ಅಂದರೆ ಅದು ಒತ್ತಡ ಉಂಟು ಮಾಡುತ್ತೆ. ಆದರೆ ಇವುಗಳ ಬಳಕೆನ ನಾವು ಮಾಡ್ತಾ ಬಂದರೆ ನಮ್ಮ ದಿನನಿತ್ಯದ ದಿನಚರಿಯಲ್ಲಿ ಗ್ರ್ಯಾಜುಯಲ್ ಆಗಿ ಏನಾಗ್ತಾ ಬರುತ್ತೆ ಅಂದರೆ ನಮಗೆ ಆ ಒಂದು ರೆಸಿಸ್ಟೆನ್ಸ್ ಅಥವಾ ರೆಸಿಲಿಯನ್ಸ್ ಕೆಪಾಸಿಟಿ ಅಂತ, ಸ್ಥಿತಿಸ್ಥಾಪಕತ್ವ ಅಂತ ಏನಂತೀವಿ, ಅಥವಾ ಒಂದು ಬ್ಯಾಕ್ ಕೊಡೋ ಅಂಥದ್ದು, ಬೌನ್ಸ್ ಆಗೋಂಥದ್ದು, ಈ ಥರದ ಒಂದು ಕ್ವಾಲಿಟಿನ ನಮ್ಮಲ್ಲಿ ಡೆವಲಪ್ ಆಗುವ ಹಾಗೆ ಇದು ಮಾಡ್ತಾ ಬರುತ್ತೆ. ಇದರ ಜೊತೆಯಲ್ಲಿ ಇಮ್ಯುನಿಟಿ, ನಮ್ಮ ರೋಗ ಪ್ರತಿರೋಧಕ ಶಕ್ತಿಯನ್ನು ಅದ್ಭುತವಾಗಿ ಇದು ಮೇಂಟೈನ್ ಮಾಡುವಂತಹ ಶಕ್ತಿಯನ್ನು ಈ ಅಡ್ಯಾಪ್ಟೋಜನ್ಗಳು ಹೊಂದಿದೆ. ಕಾರಣ ಏನಂತಂದರೆ ಒತ್ತಡ ಜಾಸ್ತಿ ಆದಂತೆ ಮನುಷ್ಯನ ರೋಗ ಪ್ರತಿರೋಧಕ ಶಕ್ತಿ ಕುಗ್ಗುತ್ತಾ ಬರುತ್ತೆ. ಹಾಗಾಗಿ ಸಣ್ಣ ಪುಟ್ಟ ಒಂದು ಸೋಂಕುಗಳಿಗೂ ಆತ ಬಹಳ ಬೇಗ ತುತ್ತಾಗ್ತಾ ಇರ್ತಾನೆ. ಅದು ಒಂದು ವೈರಲ್ ಇನ್ಫೆಕ್ಷನ್ ಆಗ್ಬೋದು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗ್ಬೋದು, ಫಂಗಲ್ ಇನ್ಫೆಕ್ಷನ್ ಆಗ್ಬೋದು. ಈ ರೀತಿಯ ಸಣ್ಣದಾಗಿ ಆರಂಭವಾದ ಒಂದಿದು ನಂತರದ ದಿನದಲ್ಲಿ ಆತನ ರೋಗ ಪ್ರತಿರೋಧಕ ಶಕ್ತಿಯನ್ನು ಇನ್ನೂ ಕುಗ್ಗಿಸ್ತಾ ಬರುತ್ತೆ. ನಾನಾ ಥರದ ಸೋಂಕು ರೋಗಗಳಿಗೆ ತುತ್ತಾಗುವ ಸಾಧ್ಯತೆ ಇದೆ. ಅಂಥ ಸಂದರ್ಭದಲ್ಲಿ ಈ ಅಡ್ಯಾಪ್ಟೋಜೆನ್ಗಳನ್ನು ಬಳಕೆ ಮಾಡೋದ್ರಿಂದ, ಅದರಲ್ಲೂ ಪ್ರಮುಖವಾಗಿ ಅಶ್ವಗಂಧವನ್ನು ಬಳಕೆ ಮಾಡೋದ್ರಿಂದ ಇದು ನಮ್ಮ ರೋಗ ಪ್ರತಿರೋಧಕ ಶಕ್ತಿಯನ್ನು ನಿಧಾನಗತಿಯಲ್ಲಿ ಬೂಸ್ಟ್ ಮಾಡ್ತಾ ಬರುತ್ತೆ. ಹಾಗಾಗಿ ಒಂದು ಹಂತದಲ್ಲಿ ಸಂಪೂರ್ಣವಾಗಿ ರೋಗ ಪ್ರತಿರೋಧಕ ಶಕ್ತಿ ಚೆನ್ನಾಗಿರೋದ್ರಿಂದ ಅಂತಹ ವ್ಯಕ್ತಿಗಳಿಗೆ ಯಾವುದೇ ರೀತಿಯ ಈ ಒಂದು ಬ್ಯಾಕ್ಟೀರಿಯಾದ ಸೋಂಕಾಗ್ಬೋದು, ವೈರಲ್ ಆಗ್ಬೋದು, ಫಂಗಲ್ ಆಗ್ಬೋದು, ಓವರಾಲ್ ಯಾವುದೇ ಒಂದು ಹೊರಗಡೆ ಬರುವಂತಹ ಪ್ಯಾಥೋಜನ್ಗಳಾಗ್ಬೋದು, ಇವುಗಳಿಂದ ಸಂಪೂರ್ಣ ರಕ್ಷಣೆಯನ್ನು ಇವುಗಳು ನೀಡೋದ್ರಿಂದ ಎಲ್ಲಿ ಸಾಧ್ಯವಾಗುತ್ತೆ ಅಂತಹ ಸಂದರ್ಭದಲ್ಲಿ ನಾವು ಕೃಷ್ಣ ತುಳಸಿಯನ್ನು ಬಳಕೆ ಮಾಡಬಹುದು, ಅಥವಾ ರಿಷಿ ಅಣಬೆ ಅಂತ ಒಂದು ಬೇರೆ ಥರದ ಅಣಬೆ, ಅವುಗಳ ಸೇವನೆಯೂ ಸಹ ಅದು ಒತ್ತಡವನ್ನು ಕಮ್ಮಿ ಮಾಡ್ತಾ ಬರುತ್ತೆ. ಮೈಂಡನ್ನು ಸದಾಕಾಲ ಒಂದು ಕಾಮಾಗಿ ಕೂಲಾಗಿ ಇಡೋದ್ರಿಂದ ಏನಾಗುತ್ತೆ, ಪರಿಸ್ಥಿತಿಗಳನ್ನು ಸರಿಯಾಗಿ ಅವಲೋಕನ ಮಾಡುವ ಶಕ್ತಿಯನ್ನು ನಾವು ಪಡಿತೀವಿ.
ಸಮಸ್ಯೆಗಳನ್ನು ಯಾವ ರೀತಿ ಅದನ್ನು ನಿವಾರಣೆ ಮಾಡಬೇಕು, ನಿಭಾಯಿಸಬೇಕು, ಅದಕ್ಕೆ ಪರಿಹಾರವನ್ನು ಹಿಡಿಯಬೇಕು ಎನ್ನುವುದೆಲ್ಲ ನಮಗೆ ಅದಕ್ಕದೇ ನಮಗೆ ಗೊತ್ತಾಗ್ತಾ ಬರುತ್ತೆ. ಏಕೆಂದರೆ ಈ ಒಳಗಡೆ ಈ ಎಲ್ಲ ಸಿಸ್ಟಮ್ ಏನಿದೆ ಅದು ಕಾಮ್ ಡೌನ್ ಆಗ್ತಾ ಬರುತ್ತೆ. ಹಾಗಾಗಿ ಈ ಅಡ್ಯಾಪ್ಟೋಜೆನ್ ಇವುಗಳು ಬಹಳ ಅದ್ಭುತವಾದ ಕೆಲಸವನ್ನು ಮಾಡುತ್ತೆ. ನಮ್ಮ ಸುತ್ತಮುತ್ತ ಇರುವ ಬಹಳಷ್ಟು ರೇಡಿಯೋಲಾ ಅಂತ ಇನ್ನೊಂದಿದೆ, ಅದು ಒಳ್ಳೆ ಅಡಾಪ್ಟೋಜೆನ್. ಅಶ್ವಗಂಧ, ಕೃಷ್ಣ ತುಳಸಿ, ಋಷಿ ಅಣಬೆ, ರೇಡಿಯೋಲಾ, ಜಿನ್ಸಿನ್ ಅನ್ನೋದು ಮತ್ತೊಂದು, ಇವೆಲ್ಲ ಕೆಲವೊಂದು ಸಸ್ಯಗಳು. ಇವುಗಳ ಒಂದು ರೂಟ್ ಆಗಿರ್ಬೋದು ಅಥವಾ ಎಲೆಗಳಾಗಿರಬಹುದು, ಇವುಗಳನ್ನು ಒಂದು ಗ್ರೀನ್ ಟೀ ಥರ ಮಾಡಿಕೊಂಡು ಕುಡಿಯೋದೇ ಆಗಲಿ, ಕಷಾಯಗಳು, ಅಥವಾ ಇದನ್ನು ಒಂದು ತುಪ್ಪದ ಜೊತೆ ಅಥವಾ ಜೇನುತುಪ್ಪದ ಜೊತೆ ಸೇವನೆ ಮಾಡೋದೇ ಆಗಲಿ, ಅಥವಾ ಹಾಲಿನ ಜೊತೆ ಇದನ್ನು ಬೆರಕೆ ಮಾಡಿ ಕುಡಿಯೋದೇ ಆಗಲಿ, ಈ ಥರ ಯಾವುದೋ ಒಂದು ನಮಗೆ ಯಾವ ರೀತಿ ಅನುಕೂಲವಾಗುತ್ತೆ ಮತ್ತು ವೈದ್ಯರು ಯಾವ ರೀತಿ ಹೇಳ್ತಾರೆ ಅಥವಾ ಒಂದು ಪ್ರಾಕ್ಟೀಸ್ ಏನಿದೆ ನಮ್ಮಲ್ಲಿ, ಅದರ ಬಳಕೆಯ ಒಂದು ವಿಧಾನ ಇರುತ್ತಲ್ಲ, ಅದರ ಥರನೇ ನಾವು ಮಾಡ್ಕೊತಾ ಬಂದರೆ ಖಂಡಿತವಾಗ್ಲೂ ಒತ್ತಡ ನಿರೋಧಕಗಳಾಗಿ ಇವು ಕೆಲಸ ಮಾಡುತ್ತೆ. ದೇಹದಲ್ಲಿ ಇರುವ ಎಲ್ಲ ಒಂದು ಕಲ್ಮಶಗಳನ್ನು, ವಿಷಗಳನ್ನು ತೆಗೆದುಹಾಕುತ್ತೆ. ಇದರ ಜೊತೆಗೆ ಸದಾಕಾಲ ನಮ್ಮ ದೇಹದಲ್ಲಿ ಎನರ್ಜಿ ಲೆವೆಲ್ ಜಾಸ್ತಿ ಇರೋ ಹಾಗೆ ಎನರ್ಜಿ ಸ್ಟೋರ್ ಮಾಡುತ್ತೆ, ಎನರ್ಜಿ ಜಾಸ್ತಿ ಇರೋ ಹಾಗೆ ಮಾಡುತ್ತೆ. ಹಾಗಾಗಿ ಎಂಥ ಸಂದರ್ಭದಲ್ಲೂ ನಮಗೆ ಎನರ್ಜಿ ಬರ್ನ್ ಔಟ್ ಆಗಿದೆ, ಸುಸ್ತಾಗ್ತಾ ಇದೆ, ಆಯಾಸ ಆಗ್ತಾ ಇದೆ, ಒಂದು ಆಲಸ್ಯ ಆಗ್ತಾ ಇದೆ, ಈ ಥರದ್ದು ಯಾವುದೂ ಆಗದೇ ಇದ್ದ ಹಾಗೆ ನಮ್ಮನ್ನು ಕಾಪಾಡಲು ಈ ಅಡ್ಯಾಪ್ಟೋಜೆನ್ಗಳು ಅತ್ಯಂತ ಪ್ರಮುಖವಾದದ್ದು. ಇವುಗಳ ಬಳಕೆಯಿಂದ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳಿಲ್ಲ, ಕಾರಣ ಇವು ವಿಷಕಾರಕಗಳು ಅಲ್ಲ. ಹಾಗಾಗಿ ನಿಗದಿತ ಪ್ರಮಾಣದಲ್ಲಿ ಇವುಗಳ ಸೇವನೆ ನಾವು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಉತ್ತಮ ರೀತಿಯಲ್ಲಿ ನಾವು ಒತ್ತಡವನ್ನು ಒಂದು ನಿಭಾಯಿಸಬಹುದು ಅಥವಾ ಅದರ ನಿರ್ವಹಣೆಯನ್ನು ಸೂಕ್ತವಾಗಿ ನಾವು ಮಾಡ್ತಾ ಬರಬಹುದು. ನಮಸ್ಕಾರ.